ನಮಸ್ಕಾರ ಸ್ನೇಹಿತರೆ, ಇಂದಿನ ನಮ್ಮ ವಿಡಿಯೋದಲ್ಲಿ ನಾವು ಒಂದು ಬಹಳ ಗಂಭೀರ ವಿಷಯವನ್ನು ಚರ್ಚಿಸಿಕೊಳ್ಳೋಣ. ರಷ್ಯಾ ಮತ್ತು ಉಕ್ರೇನ್ ನಡುವೆ ನಡೆಯುತ್ತಿರುವ ಯುದ್ಧ ಈಗ ನ್ಯಾಟೋ ದೇಶಗಳಿಗೂ ಅಪಾಯ ಸೃಷ್ಟಿಸಿದೆ. ಇತ್ತೀಚೆಗೆ ರಷ್ಯಾ ಡ್ರೋನ್ಗಳು ಪೋಲೆಂಡ್ ಗಾಳಿಯಲ್ಲಿ ಕಂಡುಬಂದಿದೆ. ಈ ಘಟನೆ ಮೂರನೇ ವಿಶ್ವಯುದ್ಧಕ್ಕೆ ಸಾಧ್ಯತೆ ಮತ್ತು ಜಗತ್ತಿನ ಪರಿಚಯಗಳನ್ನು ವಿವರವಾಗಿ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಷ್ಯಾ ಮತ್ತು ಉಕ್ರೇನ್ ಮೇಲೆ ದಾಳಿ ಮಾಡಿತ್ತು. ಉಕ್ರೇನ್ ತನ್ನ ಭೂಮಿಯನ್ನು ರಕ್ಷಿಸಲು ಶಕ್ತಿಯಾಗಿ ಹೋರಾಟ ನಡೆಸಿದೆ. ಅಮೆರಿಕ, ಯುರೋಪ್, ನ್ಯಾಟೋ ರಾಷ್ಟ್ರಗಳು ಉಕ್ರೇನ್ ಶಸ್ತ್ರಾಸ್ತ್ರ, ಹಣಕಾಸು ಮತ್ತು ಸೈನಿಕ ಸಹಾಯ ಮಾಡುತ್ತಿವೆ. ಈ ಸಹಾಯ ರಷ್ಯಾವನ್ನು ಇನ್ನಷ್ಟು ಕೋಪಗೊಳಿಸಿವೆ. ಇತ್ತೀಚೆಗೆ ರಷ್ಯಾ ಡ್ರೋನ್ ಒಂದು ಪೋಲೆಂಡ್ ಗಾಳಿಯಲ್ಲಿ ಪ್ರವೇಶಿಸಿದ ಪ್ರಕರಣ ಜಗತ್ತಿನಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಪೋಲೆಂಡ್ ನ್ಯಾಟೋ ಸದಸ್ಯ ರಾಷ್ಟ್ರವಾಗಿರುವುದರಿಂದ ಇದು ತುಂಬಾ ಗಂಭೀರ ವಿಚಾರ. ನ್ಯಾಟೋ ನಿಯಮದ ಪ್ರಕಾರ ಆರ್ಟಿಕಲ್ ಫೈವ್ ಒಂದು ಸದಸ್ಯ ರಾಷ್ಟ್ರದ ಮೇಲೆ ದಾಳಿ ನಡೆದರೆ ಉಳಿದ ಎಲ್ಲ ರಾಷ್ಟ್ರಗಳು ಸೇರಿ ಪ್ರತಿದಾಳಿ ನಡೆಸಬೇಕು. ಆದ್ದರಿಂದ ಡ್ರೋನ್ ಘಟನೆ ಮೂರನೇ ವಿಶ್ವಯುದ್ಧಕ್ಕೆ ದಾರಿ ಮಾಡಿಕೊಡಬಹುದೇ ಎಂಬ ಪ್ರಶ್ನೆ ಮೂಡಿದೆ. ಪೋಲೆಂಡ್ ಸರ್ಕಾರ ಕೂಡಲೇ ತನಿಖೆ ಪ್ರಾರಂಭಿಸಿತು. ನ್ಯಾಟೋ ಮುಖ್ಯಸ್ಥರು ನಾವು ಪರಿಸ್ಥಿತಿಯನ್ನು ನೋಡುತ್ತಿದ್ದೇವೆ, ಯಾವ ತಪ್ಪು ನಡೆದರೂ ಭೀಕರ ಪರಿಣಾಮ ಎಂದು ಎಚ್ಚರಿಸಿದರು. ಉಕ್ರೇನ್ ಗಡಿಯ ಬಳಿ ನ್ಯಾಟೋ ಹೆಚ್ಚುವರಿ ಸೈನಿಕರನ್ನು ನಿಯೋಜಿಸಿದೆ. ಅಮೆರಿಕ ಹಾಗೂ ಜರ್ಮನಿ ಕಡೆಯಿಂದ ಹೊಸ ಏರ್ ಡಿಫೆನ್ಸ್ ಸಿಸ್ಟಮ್ ಪೋಲೆಂಡ್ನಲ್ಲಿ ಸ್ಥಾಪಿಸುವ ಪ್ರಕ್ರಿಯೆ ಶುರುವಾಗಿದೆ. ಒಂದು ಡ್ರೋನ್ ಘಟನೆ ಮಾತ್ರದಿಂದಲೇ ಯುದ್ಧ ಶುರುವಾಗುವುದಿಲ್ಲ. ಆದರೆ ಅಪಘಾತಗಳು, ತಪ್ಪು ಲೆಕ್ಕಾಚಾರಗಳು ದೊಡ್ಡ ಯುದ್ಧಕ್ಕೆ ದಾರಿ ಮಾಡಿಕೊಡಬಹುದು. ರಷ್ಯಾ ನಾವು ನೇರವಾಗಿ ಪೋಲೆಂಡ್ ಮೇಲೆ ದಾಳಿ ಮಾಡಿಲ್ಲ ಎಂದು ಹೇಳಿಕೊಂಡರೂ ನ್ಯಾಟೋ ದೇಶಗಳು ಸಂಪೂರ್ಣ ಖಚಿತವಾಗಿಲ್ಲ. ಒಮ್ಮೆ ನ್ಯಾಟೋ ರಷ್ಯಾ ನೇರವಾಗಿ ಯುದ್ಧಕ್ಕೆ ಇಳಿದರೆ ತಾವು ತಕ್ಷಣ ಮೂರನೇ ವಿಶ್ವಯುದ್ಧಕ್ಕೆ ತಿರುಗಬಹುದು. ಇದರಲ್ಲಿ ಅಣುಶಸ್ತ್ರಗಳ ಬಳಕೆಯ ಸಾಧ್ಯತೆ ಹೆಚ್ಚಿದೆ.
ಯುದ್ಧ ವಿಸ್ತರಿಸಿದರೆ ಇಂಧನ ಬೆಲೆ ಆಕಾಶಕ್ಕೇರುತ್ತದೆ. ಆಹಾರ ಧಾನ್ಯಗಳ ಕೊರತೆ, ವಿಶೇಷವಾಗಿ ಗೋಧಿ ಮತ್ತು ಎಣ್ಣೆ ಬೀಜಗಳ ಕೊರತೆ ಉಂಟಾಗಬಹುದು. ಶರಣಾರ್ಥಿಗಳ ಸಮಸ್ಯೆ, ಲಕ್ಷಾಂತರ ಜನರು ತಮ್ಮ ಮನೆ ಬಿಟ್ಟು ಬೇರೆ ದೇಶಗಳಿಗೆ ತೆರಳುವ ಪರಿಸ್ಥಿತಿ. ಆರ್ಥಿಕ ಮಾರುಕಟ್ಟೆ ಕುಸಿತ, ಉದ್ಯೋಗ ನಷ್ಟ, ಜಗತ್ತಿನ ಅಸ್ಥಿರತೆ. ಇಂತಹ ಪರಿಸ್ಥಿತಿಯಲ್ಲಿ ಶಾಂತಿ ಮಾತುಕತೆ ಮತ್ತು ಪರಿಹಾರ. ಯುನೈಟೆಡ್ ನೇಷನ್ಸ್ ಹಾಗೂ ಇತರೆ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮಧ್ಯವರ್ತಿಯಾಗಿ ಕಾರ್ಯನಿರ್ವಹಿಸಬೇಕು. ಉಕ್ರೇನ್, ರಷ್ಯಾ, ನ್ಯಾಟೋ ಎಲ್ಲರೂ ಸಮತೋಲನಕ್ಕೆ ಬಂದಿದ್ದರೆ ಮೂರನೇ ವಿಶ್ವಯುದ್ಧವನ್ನು ತಪ್ಪಿಸಲು ತುಂಬಾ ಕಷ್ಟ. ಸ್ನೇಹಿತರೆ, ರಷ್ಯಾ ಡ್ರೋನ್ ಘಟನೆ ಮೂರನೇ ವಿಶ್ವಯುದ್ಧದ ಸಂಕೇತವೇ ಅಥವಾ ಒಂದು ಅಸಾವಧಾನ ತಪ್ಪೇ ಎಂಬುದನ್ನು ಹೇಳುವುದು ಕಷ್ಟ. ಆದರೆ ಯುದ್ಧ ಭೀತಿ ನಿಜವಾಗಿಯೂ ಜಗತ್ತಿಗೆ ಅಲೆಯಾಗುತ್ತಿದೆ. ನೀವು ಈ ಬಗ್ಗೆ ಏನು ಅಂದುಕೊಳ್ಳುತ್ತೀರಾ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.